ಆನೇಕಲ್ ಪಟ್ಟಣದಲ್ಲಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಶಿಕ್ಷಣ ಇಲಾಖೆ ಮತ್ತು ಮಂತ್ರ ಫಾರ್ ಚೇಂಜ್ ಸಹಯೋಗದಲ್ಲಿ ಪ್ರಗತಿಯ ಹೆಜ್ಜೆ ಫೈವ್ ಪಾಯಿಂಟ್ ಝೀರೋ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಪ್ರಗತಿಯ ಹೆಜ್ಜೆ ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಜಯಲಕ್ಷ್ಮೀರವರು ಮತ್ತು ಖ್ಯಾತ ಪವಾಡ ಬಯಲು ತಜ್ಞ ಹುಲಿಕಲ್ ನಟರಾಜ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಆನೇಕಲ್ ತಾಲೂಕಿನ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳ ವಿನೂತನ ಹಾಗೂ ಸೃಜನಾತ್ಮಕ ಅನ್ವೇಷಣೆಗೆ ಪ್ರೋತ್ಸಾಹ ನೀಡುವ ಜೊತೆಗೆ ವಿದ್ಯಾರ್ಥಿಗಳ ಶಾಲಾ ಹಂತದ ಕಲಿಕೆಗೆ ಉತ್ತಮ ವೇದಿಕೆ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಗತಿ ಹೆಜ್ಜೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಂತ್ರ ಸಂಸ್ಥೆ ವತಿಯಿಂದ ನಡೆಸಲಾಗುತ್ತಿದೆ. ಇಂದು ಕ್ಲಸ್ಟರ್ ಮಟ್ಟದಲ್ಲಿ ಆಯ್ಕೆಯಾದ ಶಾಲಾ ವಿದ್ಯಾರ್ಥಿಗಳು ತಮ್ಮ ಸೃಜನಾತ್ಮಕ ವೈಜ್ಞಾನಿಕ ಆವಿಷ್ಕಾರಗಳನ್ನು ಪ್ರತಿ ಹೆಜ್ಜೆ ಕಾರ್ಯಕ್ರಮದಲ್ಲಿ ಪ್ರಸ್ತುತಪಡಿಸಿದರು. ಹಲವು ಸಾರ್ವಜನಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ನೂತನ ಆವಿಷ್ಕಾರಗಳ ಪ್ರಾತ್ಯಕ್ಷಿತೆ ಮೂಲಕ ತಿಳಿದುಕೊಂಡರು. ಖ್ಯಾತ ಪವಾಡ ಬಯಲು ತಜ್ಞ ಹುಲಿಕಲ್ ನಟರಾಜ್ ಮಾತನಾಡಿ, ಇತ್ತೀಚೆಗೆ ಸಮಾಜದಲ್ಲಿ ಮೌಢ್ಯತೆ ಹೆಚ್ಚಾಗುತ್ತಿದೆ. ಜನರು ವಿಜ್ಞಾನವನ್ನ ಮರೆತು ಮೂಢನಂಬಿಕೆಯ ದಾಸರಾಗುತ್ತಿದ್ದಾರೆ. ವಿದ್ಯಾರ್ಥಿಗಳು ಮೌಢ್ಯತೆಯನ್ನ ಮರೆತು ವಿಜ್ಞಾನಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುವ ಕೆಲಸ ಮಾಡಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳುವಳಿಕೆ ಮೂಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಆರ್ಪಿ ಭಾಸ್ಕರ್, ಶ್ರೀಮತಿ ರಿಜ್ವಾನಾ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ ಶಿವಣ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಚಂದ್ರಶೇಖರ್, ಖಜಾಂಚಿ ಗೋವಿಂದರಾಜ್, ಮಂತ್ರ ಫಾರ್ ಚೇಂಜ್ ಸಂಸ್ಥೆಯ ವ್ಯವಸ್ಥಾಪಕ ಮೌನೇಶ್, ಆನೇಕಲ್ ನರೇಂದ್ರ ಕುಮಾರ್, ಮಂತ್ರ ಸಂಸ್ಥೆಯ ವೆಂಕಟೇಶ್, ಪ್ರದೀಪ್, ರಾಘವೇಂದ್ರ, ರಫಿ, ಮೌನೇಶ್, ನಾರಾಯಣ್, ವಿಜಯ್, ಬಸವರಾಜ್, ಬಾಲಕೃಷ್ಣ, ಶಿವರಾಜ್, ಗಣಪತಿ ಭಟ್, ತಮ್ಮಣ್ಣ, ಧನಲಕ್ಷ್ಮಿ, ಸರಸ್ವತಿ, ರಾಧಾ, ಸಿದ್ದರಾಜು, ಅಲ್ಲಮ ಪ್ರಭು ಭಾಗವಹಿಸಿದ್ರು.
So then where is the ball? In front of the box. That is, this is the line. And here I have given the examples here. Here example, oval. For the oval,
ಯಾವ್ದಾರು ಒಂದ್ ಹೇಳಮ್ಮ ಸರ್.
ಮೇಡಮ್ ಅವರೇ, ಜಲಚಕ್ರ ಒಂದೇಳಿ ಅದೊಂದು.
ಹಾಂ.
First.
ಎಲ್ಲ ಪ್ರ- ಎಲ್ಲ ಒಂದು ಲಕ್ಷಣ ಆಗಿದೆ. ಇದನ್ನ ನಮಗೆ
ಅಕಸ್ಮಾತ್ ಇದೇ
ಈ ಮೂಲಕ
ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಯಾವುದೇ ಪ್ರಾಣಿ ಆಗಲಿ ಮನುಷ್ಯ ಆಗಲಿ ಅಲ್ಲಿ ಸೌಂಡ್ ಬರುತ್ತೆ.
ಇಲ್ಲೇ ಪಕ್ಷಿಗಳು ಹಾರಾಡ್ತಾ ಇದ್ರೆ ತೋಟದೊಳಗೆ ಬಂದಾಗ ಇದು ಸೌಂಡ್ ಮಾಡಿದಾಗ
ಅಲ್ಲಿ ಪಕ್ಷಿ ಆಡ್ತಾ ಇದ್ದಾರೆ, ಅಕಸ್ಮಾತ್ ಪಕ್ಷಿ ರೆಕ್ಕೆ ತೆಗೆದು ಇಲ್ಲೆಲ್ಲ ಹಾರಾಡ್ತಾ
ಕುಡಿ ಸರ್, ಅದು
ಬಣ್ಣ ಚೇಂಜ್ ಆಗುತ್ತೆ.
ಎಲ್ಲ ಗಣ್ಯರು ಮತ್ತೆ ಅತಿಥಿಯರು ಅತಿಥಿಗಳು ದಯವಿಟ್ಟು ಆ, ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಇನ್ನೂ ಜಾಸ್ತಿ ಆಗಬೇಕು, ಕಲರ್ ಚೇಂಜ್ ಆಗುತ್ತೆ.
ಸೌಂಡ್ಸ್, ಇಂಗ್ಲೀಷ್ ಸೌಂಡ್ಸ್ ಮಕ್ಕಳಿಗೆ ಕಲಿಸ್ಬೇಕಂತಂದ್ರೆ ವರ್ಡ್ಸು ವರ್ಡ್ ಟೀಚ್ ಆಗುತ್ತೆ.
ಇದು ಪಾರ್ಟ್ಸ್ ಆಫ್ ಸ್ಪೀಚ್ ಇದೆ ಸರ್, ಮಕ್ಕಳಿಗೆ.
ಮತ್ತೆ ಇದೊಂದು ಸಣ್ಣ ಮ್ಯಾಜಿಕ್ ಬಾಕ್ಸ್ ಇದೆ ಸರ್. ಇದು ಆಪೋಸಿಟ್ ವರ್ಡ್ಸು, ರೈಟು ರೈಟ್ ಹಾಕಿದ್ರೆ
ಪುಟ ಇದೆಯಾ?
ಇದು ಏನು ಅಂದ್ರೆ ಸಮಾನ ಹಂಚಿಕೆ. ಸಮಾನ ಹಂಚಿಕೆ ಒಂದು ಭಾಗಾಕಾರ, ಇದು ಕಳೆಯುವ ಕಳೆಯುವುದು ಸುಲಭ ರೂಪ ಭಾಗಾಕಾರ. ಇದನ್ನ ನಾನು ಹೇಳ್ತೀನಿ ನಿಮಗೆ, ಹತ್ತಿದೆ ಆಲ್ರೆಡಿ, ಅದನ್ನ ಇಲ್ಲಿ ಹತ್ತು ಅಂತ ಬರ್ಕೋಬಹುದು.
ಮಧ್ಯಾಹ್ನದ ಊಟನ ವ್ಯವಸ್ಥೆ ಮಾಡಲಾಗಿದೆ. ಆ, ಗುರುಭವನದಲ್ಲಿರುತ್ತೆ. ದಯವಿಟ್ಟು ಎಲ್ಲ ಶಿಕ್ಷಕರು ಹೋಗಿ ಊಟ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಮಕ್ಕಳು ಎಲ್ಲರೂ ದಯವಿಟ್ಟು ಬೇರೆ ಬೇರೆ ಸ್ಟಾಲ್ ಹತ್ರ ಹೋಗಿ. ಈ ಕಡೆ ಸ್ವಲ್ಪ ಜನ.
Political ಕ್ಲಸ್ಟರ್ನ ಟೌನಿನ ಒಂದು ಪ್ರಗತಿ ಹೆಜ್ಜೆ ಕಾರ್ಯಕ್ರಮದಲ್ಲಿ ಪ್ರ- ಪ್ರಥಮವಾಗಿ ಆಯ್ಕೆಗೊಂಡಿದ್ದು, ನಾವು ಈ ತಾಲೂಕು ಹಂತಕ್ಕೆ ಬಂದಿದ್ವಿ. ಈ ತಾಲೂಕು ಹಂತದಲ್ಲಿ ನಾವು ಸಂಕ್ರಾಂತಿ ಹಬ್ಬ ಮತ್ತು
ಈ ಆಧುನಿಕ ನೀರಾವರಿ ಪದ್ಧತಿನ ಆಯ್ಕೆ ಮಾಡಿಕೊಂಡೆ. ಆಧುನಿಕ ನೀರಾವರಿ ಪದ್ಧತಿ ಮುಖಾಂತರ ನಾವು ವಾಟರ್ನ ಹೇಗೆ ಉಳಿಸ್ಬೋದು, ಫ್ಯೂಚರ್ ಜನರೇಷನ್ಸ್ಗೆ ಹೇಗೆ ಏನಾಗುತ್ತೆ, ವಾಟರ್ ಕನೆಕ್ಟ್ ಆಗುತ್ತೆ ಕನೆ.
ಪ್ರಗತಿ ಹೆಜ್ಜೆ ನಾವು ತಗೊಂಡಿರ್ತಕ್ಕಂಥ ಟಾಪಿಕ್ಕು ನಕ್ಷತ್ರಗಳು ಮತ್ತು ಸೌರಮಂಡಲ. ಅದರಲ್ಲಿ ನಾವು ಮಕ್ಕಳಿಗೆ ಪಾಠ ಮಾಡಿ, ಆಮೇಲೆ ನಮ್ಮ ಮಕ್ಕಳಿಗೆ ಇದು ಒಂದು ಯಾವ ರೀತಿ ನಾವು ಕಲ್ಪನೆ ಮೂಡಿಸ್ಬೋದು ಅಂತ ನಾನು ಅಂದ್ಕೊಂಡು, ಇದು ಒಂದು ಸಣ್ಣದಾಗಿ ತಾರಾಲಯ ನನಗೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಅದು ಒಂದು ಇನ್ಸ್ಪಿರೇಷನಿಂದ ನಾನು ಇದನ್ನು ಕ್ಲಾಸ್ ರೂಮ್ ಅಲ್ಲಿ ಅಳವಡಿಸ್ಕೊಂಡ್ರೆ ಹೇಗಿರುತ್ತೆ ಅಂತ ಸಿಂಪಲ್ ಆಗಿ ನಾನು ಮಾಡ್ಕೊಂಡಿದ್ದೀನಿ. ಗ್ಯಾಲಾಕ್ಸಿಯಿಂದ ಮಕ್ಕಳು ಬಂದ ತಕ್ಷಣ ಇದು ನೋಡಿ ತುಂಬಾ ವಾವ್, ಖುಷಿಯಾಗಿದೆ, ಚ- ತುಂಬಾ ಚೆನ್ನಾಗಿದೆ ಇದು, ಎಷ್ಟೊಂದು ಖುಷಿ ಕೊಡುತ್ತೆ, ಇಲ್ಲೆಲ್ಲ ನಾವು ಆಕಾಶದಲ್ಲೇ ಇದ್ದೀವಿ ಅನ್ನೋ ತರ ಫೀಲ್ ಆಗುತ್ತೆ ಅಂತ ಮಕ್ಕಳು ಹೇಳಿದ್ರು ಮೇಡಮ್. ಆಮೇಲೆ ಇದೇನಂತ ನಾನು ಪ್ರಶ್ನೆಗಳನ್ನ ಮಾಡ್ತಾ ಇದ್ರೆ ಗ್ಯಾಲಾಕ್ಸಿ ಮೇಡಮ್ ಇದು ಅಂತ ಹೇಳ್ತಾ ಇದ್ರು. ಗ್ಯಾಲಾಕ್ಸಿ, ಆಮೇಲೆ ಗ್ಯಾಲಾಕ್ಸಿ, ಆಮೇಲೆ ನಕ್ಷತ್ರಗಳಿದೆಲ್ಲ ನಕ್ಷತ್ರ ಪುಂಜಗಳಂತ ಇಲ್ಲಿ ಸಪ್ತರ್ಷಿ ಮಂಡಲ ಆಕಾಶದಲ್ಲಿ ಕಾಣ್ತಕ್ಕಂಥದ್ದು. ಅದಕ್ಕೆ ನೇರವಾಗಿ ಅಲ್ಲಿ ಧ್ರುವ ನಕ್ಷತ್ರ ಇದೆ. ನೆಕ್ಸ್ಟ್ ಹಾಗೆ ಮತ್ತೆ ಇಲ್ಲಿ ಇನ್ನೊಂದು ನಕ್ಷತ್ರ ಪುಂಜ, ಇದು ಲುಬ್ಧಕ ಅಂತ ಮಾ- ಮಹಾವ್ಯಾಧ ಅಂತಾನು ಕರೀತಾರೆ. ಆಮೇಲೆ ನಮಗೆ ಅವಲ ನಾವು ಅವಲಂಬನೆ ಆಗಿರ್ತಕ್ಕಂಥ ನಕ್ಷತ್ರ ಸೂರ್ಯ. ಆ ಸೂರ್ಯನನ್ನ ಒಂದು ಮಾಹಿತಿಯನ್ನ ತಿಳ್ಕೊಳಕ್ಕೋಸ್ಕರ ಅಂತ ಇಲ್ಲೆಲ್ಲ ಬರ್ದಿದ್ದೀವಿ. ಮಕ್ಕಳು ಅದನ್ನ ಗುರುತಿಸ್ತಾರೆ. ಹಾಗೆ ಅದ್ರ ಸ- ಸುತ್ತ ಆ, ಸುತ್ತಕ್ಕಂಥ ಗ್ರಹಗಳು ಬುಧ, ಗುರು, ಶುಕ್ರ, ಭೂಮಿ, ಆ ಆಮೇಲೆ ಮಂಗಳ, ಗುರು ಗ್ರಹ, ಹಾ ಹಾ, ಗುರು ಗ್ರಹ, Shani, Uranus Uranus Neptune last ಅಲ್ಲಿ ಗ್ರಹಗಳು. ಹೀಗೆ ಮಕ್ಕಳು ಈಸಿಯಾಗಿ ಗುರುತಿಸ್ತಾರೆ. ಮತ್ತೆ ಭೂಮಿಗೆ ಆ ಸೊ ಉಪಗ್ರಹ ಚಂದ್ರ, ಅದನ್ನ ಒಂಚೂರು ಹೈಲೈಟ್ ಮಾಡಿದೀವಿ. ಮತ್ತೆ ಇವೆಲ್ಲ ಉಲ್ಕೆಗಳು, ಆ, ಮಕ್ಕಳೇ ಹೇಳ್ತಾರೆ ಮೇಡಮ್, ಇದೆಲ್ಲ ಉಲ್ಕೆಗಳು, ಆಮೇಲೆ ಧೂಮಕೇತುಗಳು ಅಂತ. ನಂತರ ಇನ್ನು ಆ, ಮಾನವ ನಿರ್ಮಿತ ಕೃತಕ ಉಪಗ್ರಹಗಳಂತ ಹೇಳ್ಬಿಟ್ಟು ಇದು ಒಂದು ಆ ಇಂಟೆಲ್ಸ್ಯಾಟ್ ಅಂತ ಅಂತಕ್ಕಂಥ ಉಪಗ್ರಹ. ಮತ್ತೆ ಇದು ಒಂದು ಟೈ ಟೆಂಪರ್ ಇದು ಟೆಂ ಟೆಂಪೋಸ್ ಅಂತಕ್ಕಂಥದ್ದು ಅದು ಒಂದು ಉಪಗ್ರಹ. ಈ ರೀತಿ ಮಕ್ಕಳು ಆಮೇಲೆ ಇದನ್ನ ರಾಕೆಟ್ ಇಂದ ಉಡಾವಣೆ ಮಾಡ್ತಾರೆ ಅನ್ನೋದಕ್ಕೆ ಆ ಈ ರಾಕೆಟ್ ಇಂದ ಮೇಲೆ ಮೇಲೆ ಬಿಡು ಹೇಳ್ಕೊ. ಭೂಮಿಯಿಂದ ರಾ ಉಪಗ್ರಹಗಳನ್ನ ರಾಕೆಟ್.
ಆನೇಕಲ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಮಂತ್ರ ಫೌಂಡೇಶನ್ನವರು ಮಕ್ಕಳಲ್ಲಿ ವೈಜ್ಞಾನಿಕತೆಯನ್ನು ಬೆಳೆಸೋ ನಿಟ್ಟಿನಲ್ಲಿ ಇವತ್ತು ವೈಜ್ಞಾನಿಕ ವಸ್ತು ಪ್ರದರ್ಶನ ಏರ್ಪಡಿಸಿ ಮಾ ಏರ್ಪಡಿಸಿದ್ದಾರೆ. ಇವತ್ತು ಗೊತ್ತಾಗಿದ್ದು ನನಗೆ, ಮಕ್ಕಳಲ್ಲಿ ನಾಲ್ಕು ಗೋಡೆಗಳ ಒಳಗಡೆ ಇರ್ತಕ್ಕಂಥ ಪಠ್ಯಕ್ಕಿಂತ ಹೊರಗಿರುವ ಹೊರಗಿರುವ ಪಠ್ಯ, ಜೀವನದ ಕೌಶಲ್ಯದ ಪಠ್ಯವನ್ನು ಕೊಡೋದ್ರಲ್ಲಿ ಇವತ್ತು ಇಲ್ಲಿ ಸಾಕ ಸಾಕಾರ ಆಗಿದೆ. ಇಂಥ ಅನೇಕ ಎನ್ ಜಿ ಒಗಳು ಈ ಕೆಲಸ ಮಾಡಬೇಕಾಗಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್ಕಾರಿ ಶಾಲೆ ಮಕ್ಕಳಲ್ಲೇ ಈ ತರ ಪ್ರತಿಭೆಗಳು ಹೆಚ್ಚು ಕಾಣಿಸೋದು, ಇದ್ರ ಬಗ್ಗೆ ಹೇಳೋದಾದ್ರೆ ನೀವು?
ಎಸ್, ನಮ್ಮ ಸಮಾಜದಲ್ಲಿ ಇವತ್ತು ದುರಾಸೆಯ ಪ್ರತಿಫಲನೋ ಅಥವಾ ಹೈಜೆನಿಕ್ ಅಥವಾ ಆಮಿಷದ ಪ್ರತಿಫಲನೋ ಪಾ ಖಾಸಗಿ ಶಾಲೆಗಳ ಕಡೆಗೆ ಮಕ್ಕಳ ಮನಸ್ಸುಗಳು, ಪೋಷಕರ ಮನಸ್ಸುಗಳು ಹೋಗ್ತಾ ಇದೆ. ನಿಜವಾದ ಶಿಕ್ಷಣ ದೊರೀತಾ ಇರೋದು, ತುಡಿತ, ಬದ್ಧತೆ, ಪ್ರಾಮಾಣಿಕತೆ ಎಲ್ಲಿದೆ ಅಂತಂದರೆ ಅದು ಸರ್ಕಾರಿ ಶಾಲೆಗಳ ಶಿಕ್ಷಕರಲ್ಲಿದೆ. ಬಳಸಿಕೊಳ್ಳುವುದರಲ್ಲಿ ನಾವು ಈ ಸಮಾಜ ಸೋತಿದೆ. ಇವತ್ತು ನೋಡಿ, ಅದೇ ಶಿಕ್ಷಕರನ್ನು ಬಳಸಿಕೊಂಡು ಇಡೀ ಮಕ್ಕಳಲ್ಲಿರುವ ಕೌಶಲ್ಯವನ್ನು, ಚಟುವಟಿಕೆಯನ್ನು ಎಷ್ಟು ಮಟ್ಟಿಗೆ ನಮ್ಮ ಶಿಕ್ಷಕರು ತಂದಿದ್ದಾರೆ ಅಂದರೆ ಇದೊಂದು ಸಾಕ್ಷಿಯಾಗತ್ತೆ.
ತಾಲೂಕಲ್ಲಿ ಮಂತ್ರ ಫಾರ್ ಚೇಂಜ್ ಸಹಯೋಗದೊಂದಿಗೆ ನಮ್ಮ ಆನೇಕಲ್ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಬಿ ಆರ್ ಸಿ ಕಚೇರಿ ಮುಖಾಂತರ ಪ್ರಗತಿ ಹೆಜ್ಜೆ ಅನ್ನುವಂಥ ಒಂದು ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಪ್ರಗತಿ ಹೆಜ್ಜೆ ಕಾನ್ಸೆಪ್ಟ್ ಏನಂತಂದರೆ, ಇಡೀ ಶೈಕ್ಷಣಿಕ ವರ್ಷದಲ್ಲಿ ಮಕ್ಕಳಿಗಾಗಿ ಶಿಕ್ಷಕರು ಸಿದ್ಧ ಮಾಡಿರುವಂಥ ಪಾಠೋಪಕರಣಗಳು ಮತ್ತು ಮಕ್ಕಳೇ ಸಿದ್ಧ ಮಾಡಿರುವಂಥ ಪಾಠೋಪಕರಣಗಳು ಮತ್ತು ಸೈನ್ಸ್ ಮೆಟೀರಿಯಲ್ಗಳನ್ನು ಶಾಲೆಯಲ್ಲಿ ಶಿಕ್ಷಕರು ಬಳಸ್ತಾ ಇರುವಂತಹ ರೀತಿ ಮತ್ತು ಅವರಲ್ಲಿ ಇರುವಂತಹ ಸೌಲಭ್ಯಗಳು ಮತ್ತು ಅವಶ್ಯಕತೆಗಳಿಗೆ ತಕ್ಕಂತೆ ವಿಜ್ಞಾನ ಉಪಕರಣಗಳನ್ನು ಕೂಡ ಮಂತ್ರ ಫಾರ್ ಚೇಂಜ್ ಅವರು ಕೊಟ್ಟಿದ್ದಾರೆ ಕೆಲವು ಆಯ್ದ ಶಾಲೆಗಳಿಗೆ. ಸೊ ಇದನ್ನೆಲ್ಲ ನಾವೇನು ಮಾಡಿದ್ದೀವಿ, ಇವತ್ತು ತಾಲೂಕು ಮಟ್ಟದಲ್ಲಿ ಒಂದು ಎಕ್ಸಿಬಿಷನ್ ಟೈಪು ಇಟ್ಟಿದ್ದೀವಿ. ಸೊ ಇದನ್ನು ಹೇಗೆ ಆಯ್ಕೆ ಮಾಡ್ಕೊಂಡ್ವಿ ಅಂದರೆ, ಈಗಾಗಲೇ ನಾವು ನಮ್ಮ ಆನೇಕಲ್ ತಾಲೂಕಲ್ಲಿ ಇಪ್ಪತ್ತ ಒಂದು ಕ್ಲಸ್ಟರ್ಗಳಿದ್ದಾವೆ. ಆ ಇಪ್ಪತ್ತೊಂದು ಕ್ಲಸ್ಟರಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಅದರಲ್ಲಿ the best ಯಾವುದಿದೆ ಅದನ್ನು ಆಯ್ಕೆ ಮಾಡಿ ಇವತ್ತು ತಾಲೂಕು ಮಟ್ಟಕ್ಕೆ ತಂದಿದ್ದೀವಿ. ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗುವಂತಹ ಕೆಲವು ಇದೇ ರೀತಿಯಾದಂಥ ಚಟುವಟಿಕೆಗಳನ್ನು ಜಿಲ್ಲಾ ಮಟ್ಟಕ್ಕೂ ಕೂಡ ಕರ್ಕೊಂಡು ತಗೊಂಡೋಗಿ ಅಲ್ಲಿ ಕೂಡ ಎಕ್ಸಿಬಿಟ್ ಮಾಡ್ತೀವಿ. ಸೊ ಇದರ ಉದ್ದೇಶ ಇಷ್ಟೇ, ಮಕ್ಕಳ ಒಂದು ಶೈಕ್ಷಣಿಕ ಚಟುವಟಿಕೆಗಳಿಗೆ ವಿಭಿನ್ನವಾಗಿರುವಂತಹ ಬೋಧನೋಪಕರಣಗಳಿರ್ಬೋದು ಅಥವಾ ವಿಜ್ಞಾನ ಇರ್ಬೋದು ಅಥವಾ ನಮ್ಮ ಟೆಕ್ಸ್ಟ್ ಟೆಕ್ಸ್ಟ್ ಬುಕ್ ಜೊತೆಗೆ ಇತರೆ ನಮ್ಮ ಗ್ರಂಥಾಲಯದ ಪುಸ್ತಕಗಳ ಲಭ್ಯತೆ ಇರ್ಬೋದು, ಮತ್ತು ನಾವು ಇತ್ತೀಚೆಗೆ ಬೆ ಆಗಿರುವಂಥ ಎಲ್ಲ ಏನು ಬದಲಾವಣೆಗಳಿದ್ದಾವೆ ಅದನ್ನೆಲ್ಲವನ್ನು ಕೂಡ ನಾವು ತಾಂತ್ರಿಕ ಸಾಧನಗಳನ್ನು ಬಳಸ್ಕೊಳ್ಳೋದ್ರ ಮೂಲಕ ಹೇಳಿ ಹೇಳೋದ್ರ ಮೂಲಕ ನಮ್ಮ ಮಕ್ಕಳಲ್ಲಿ ಶೈಕ್ಷಣಿಕ ಬಲವರ್ಧನೆ ಮಾಡಬೇಕು, ಸರ್ಕಾರಿ ಶಾಲೆಗಳ ಬಲವರ್ಧನೆ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀವಿ. ಇವತ್ತು ಇಪ್ಪತ್ತೊಂದು ಸ್ಟಾಲ್ಗಳನ್ನು ಹಾಕಿದ್ದಾರೆ ಮತ್ತು ಸೈನ್ಸ್ ಎಕ್ಸಿಬಿಷನ್ ಟೈಪು ಸಹ ಇಟ್ಟಿದ್ದೀವಿ. ಇವತ್ತು ವಿಶೇಷ ಅತಿಥಿಗಳಾಗಿ ನಾವು ನಮ್ಮ ವಿಜ್ಞಾನದ ಪವಾಡ ರಹಸ್ಯ ಬಯಲು ಮಾಡುವಂತಹ ಹುಲಿಕಲ್ ನಟರಾಜ್ ಅವ್ರನ್ನ ಕರೆಸಿದ್ವಿ. ಸೊ ಆ ಒಂದು ಹುಲಿ ಕಾರ್ಯಕ್ರಮದಲ್ಲಿ ಹುಲಿಕಲ್ ನಟರಾಜ್ ಅವರು ಮಕ್ಕಳಿಗೆ, ಶಿಕ್ಷಕರಿಗೆ ಮತ್ತು ಸಾಕಷ್ಟು ಜನ ಸಾರ್ವಜನಿಕರು ಸಹ ಭಾಗವಹಿಸಿದರು. ಮೌಢ್ಯತ್ವದಿಂದ ಹೇಗೆ ಹೊರಬರಬೇಕು, ವೈಜ್ಞಾನಿಕ ಚಿಂತನೆಯನ್ನು ಹೇಗೆ ಮಾಡಬೇಕು, ವಿಜ್ಞಾನ ಏನು ಹೇಳುತ್ತೆ ಅನ್ನೋದನ್ನೆಲ್ಲವನ್ನು ಕೂಡ ಪ್ರಾತ್ಯಕ್ಷಿಕವಾಗಿ ಕೆಲವು ಉದಾಹರಣೆಗಳನ್ನು ಅವರು ವೇದಿಕೆ ಮೇಲೆ ಮಾಡಿ ತೋರಿಸೋದ್ರ ಮೂಲಕ ಮಕ್ಕಳಲ್ಲಿ, ಶಿಕ್ಷಕರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ. ಸೊ ಇಂಥ ಕಾರ್ಯಕ್ರಮಗಳನ್ನು ನಾವು ಇನ್ನೂ ಹೆಚ್ಚು ಹೆಚ್ಚು ಮಾಡೋದ್ರ ಮೂಲಕ ನಾವು ವಿಜ್ಞಾನದ ಒಂದು ಬಳಕೆಯನ್ನು ಮಾಡಿ ಮೌಢ್ಯತ್ವದಿಂದ ದೂರ ಇರಬೇಕು ಅನ್ನುವಂಥ ಒಂದು ಸಂದೇಶ ಇವತ್ತು ಭಾಳ ಉತ್ತಮವಾಗಿ ನಮ್ಮೆಲ್ಲರಿಗೂ ಕೂಡ ಮನ ಮುಟ್ಟಿದೆ. ಸೊ ಈ ಒಂದು ಮಂತ್ರ ಫಾರ್ ಚೇಂಜ್ ಅವರ ಒಂದು ಸಹಕಾರ ಭಾಳ ಉತ್ತಮವಾಗಿದೆ. ಇವರ ಕಾರ್ಯಕ್ರಮಗಳಿಗೆ ಇನ್ನೂ ಯಶಸ್ವಿಯಾಗಲಿ. ಮತ್ತು ತಾಲೂಕು ಮಟ್ಟದ ಈ ಕಾರ್ಯಕ್ರಮಗಳ ಒಟ್ಟಾರೆ ಉದ್ದೇಶ ನಮ್ಮ ಅಂತಿಮವಾಗಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಪಯೋಗ ಆಗಬೇಕು, ಎಸ್ ಎಸ್ ಎಲ್ ಸಿಲಿ ಒಳ್ಳೆಯ ಫಲಿತಾಂಶವನ್ನು ಬರಬೇಕು, ಮಕ್ಕಳ ಅವರ ಒಂದು ಕ್ರಿಯಾಶೀಲತೆಗೆ ಅನುಗುಣವಾಗಿ ಅವ್ರಿಗೆ ಬೇಕಿರುವಂಥ ಅವಶ್ಯಕತೆಗಳನ್ನು ಪೂರೈಸುವ ನಿಟ್ಟಿನಲ್ಲಿ ಮಕ್ಕಳ ಅವರ ವೈಯಕ್ತಿಕ ಜೀವನವನ್ನು ಉತ್ತಮವಾಗಿ ಸುಧಾರಣೆ ಮಾಡಿಕೊಳ್ಳೋಕ್ಕೆ ಶಾಲಾ ಹಂತದಿಂದಲೇ ನಾವು ಅವರಿಗೆ ಸಹಕಾರ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ವಿ.
ಆ, ನಮಸ್ಕಾರ, ಆ, ನನ್ನ ಹೆಸರು ನಾರಾಯಣ್ ಅಂತ. ನಾನು ಆನೇಕಲ್ ತಂಡದಲ್ಲಿ ಮಂತ್ರ ಫಾರ್ ಚೇಂಜ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಇವತ್ತು ಪ್ರಗತಿ ಹೆಜ್ಜೆ ತಾಲೂಕು ಹಂತದ ಕಾರ್ಯಕ್ರಮಕ್ಕೆ ನೀವೆಲ್ಲ ಆಗಮಿಸಿದ್ದೀರಿ, ನೀವೆಲ್ಲ ನೋಡ್ತಾ ಇದ್ದೀರಿ. ಪ್ರಗತಿ ಹೆಜ್ಜೆ ಅಂದರೆ ನಾವು ಐದು ವರ್ಷಗಳ ಹಿಂದೆ ಶುರು ಮಾಡಿದಂಥ ಒಂದು ಕಾರ್ಯಕ್ರಮ. ಇದು ಶಾಲೆಯಲ್ಲಿ ನಡೆಯುವಂಥ ವಿನೂತನ ಚಟುವಟಿಕೆಗಳಿಗೆ, ಪ್ರಾಕ್ಟೀಸಸ್ಗೆ ಮತ್ತು ಅಲ್ಲಿ ನಡೆಯುವಂಥ ಸಣ್ಣ ಸಣ್ಣ ಅಭಿವೃದ್ಧಿಗಳನ್ನು ರೆಕಗ್ನೈಸ್ ಮಾಡಿ ಅವುಗಳನ್ನು ಬೇರೆ ಶಾಲೆಗಳು ಕೂಡ ತಿಳ್ಕೊಡ್ಬೇಕು ಅಂಥೇಳಿ ತಿಳಿಸ್ಕೊಳ್ಬೇಕು, ಅದ್ರ ಕೂಡ ಅದು ಹಂಚಿಕೆ ಆಗಬೇಕು ಅಂತೇಳಿ ಕ್ರಿಯೇಟ್ ಮಾಡಿರುವಂಥ ಒಂದು ವೇದಿಕೆ. ಸೊ ಸತತ ಐದು ವರ್ಷದಿಂದ ಇದನ್ನು ನಾವು ಕ್ಲಸ್ಟರ್ ಮತ್ತು ತಾಲ್ಲೂಕು ಹಂತದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ ಕೇವಲ ಸರ್ಕಾರಿ ಶಾಲೆಗಳಿಗೆ ಸೀಮಿತವಾಗಿದ್ದು, ಕಾರಣ ಏನಂದರೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ಅತಿ ಹೆಚ್ಚು ಪ್ರಯತ್ನಗಳನ್ನು, ಆವಿಷ್ಕಾರಗಳನ್ನು ಮಾಡ್ತಾರೆ. ಆದರೆ ಅದು ಎಲ್ಲೂ ಕೂಡ ರೆಕಾರ್ಡ್ ಆಗೋದಿಲ್ಲ, ಅದೆಲ್ಲೂ ಕೂಡ ಪ್ರಶಂಸೆಗೆ ಒಳಗಾಗೋದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ನಡೆದುಕೊಂಡು ಬರ್ತಾ ಇದೆ. ಈ ವರ್ಷ ನಾವು ಏನು ನೋಡ್ತಾ ಇದ್ದೀವಿ ಅಂದರೆ, ಎಲ್ಲ ಶಿಕ್ಷಕರು ಕೂಡ ಚಟುವಟಿಕೆ ಆಧಾರಿತ ಬೋಧನೆ ಮತ್ತು ಕಲಿಕೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಸಂಸ್ಥೆಯಿಂದ ಕಳೆದ ಒಂದು ವರ್ಷದಿಂದ, ಅಂದರೆ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಜುಲೈಯಿಂದ ಕೂಡ ನಾವು ಬ್ಲಾಕ್ ಹಂತದಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಸಿ ಆರ್ ಜಿ ಅಂತ ಒಂದು ತಂಡದವನ್ನು ಮಾಡಿ ಕ್ಲಸ್ಟರ್ ಹಂತದಲ್ಲಿ ಅವರು ಶಿಕ್ಷಕರಿಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಅದು ಕೂಡ ಚಟುವಟಿಕೆ ಆಧಾರಿತವಾಗಿರುತ್ತದೆ. ಪ್ರತಿ ತಿಂಗಳ ಎಲ್ಲ ವಿಷಯಗಳ ಕಲಿಕಾ ಫಲಗಳಿಗೆ ಅನು ಅನುಗುಣವಾಗಿ ಆ ಒಂದು ತರಬೇತಿ ನಡೆಯುತ್ತದೆ. ಆ ತರಬೇತಿಯನ್ನು ಪಡೆದಂಥ ಶಿಕ್ಷಕರು ತರಗತಿಗೆ ಹೋಗಿ ಮಕ್ಕಳೊಂದಿಗೆ ಆ ಚಟುವಟಿಕೆಗಳ ಮೂಲಕ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ಪರಿಣಾಮ ಏನಾಗಿದೆ, ಅಂತಹ ಪರಿಣಾಮಗಳಲ್ಲಿ ಉತ್ತಮವಾದದ್ದನ್ನು ಶಾಲೆ ಆಯ್ಕೆ ಮಾಡಿ ನಂತರ ಆ ಶಾಲೆಗಳು ಕ್ಲಸ್ಟರ್ ಹಂತದಲ್ಲಿ ಒಂದು ಪ್ರಗತಿ ಹೆಜ್ಜೆ ಕಾರ್ಯಕ್ರಮವನ್ನು ನಡೆಸಿ ನಂತರ ಅಲ್ಲಿ ಆಯ್ಕೆಯಾದ ಒಂದು ಉತ್ತಮ ಶಾಲೆಯನ್ನು ಇಂದು ತಾಲೂಕು ಹಂತದ ಪ್ರಗತಿ ಹೆಜ್ಜೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಪ್ರತಿ ಕ್ಲಸ್ಟರಿಂದ ಒಂದೊಂದು ಶಾಲೆಯಂತೆ ಇಪ್ಪತ್ತೊಂದು ಕ್ಲಸ್ಟರಿನ ಶಾಲೆಗಳು ಕೂಡ ಇಲ್ಲಿ ಬಂದು ತಮ್ಮ ಚಟುವಟಿಕೆಯನ್ನು ಪರಿಣಾಮಕಾರಿ ಯಾವ ರೀತಿ ಆಗಿದೆ ಅನ್ನೋದನ್ನು ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಜೊತೆ ಜೊತೆಗೆ ನಮ್ಮ ಮಂತ್ರ ಸಂಸ್ಥೆಯವರು ಸ್ಥಾಪಿಸಿದಂತಹ ಒಂದು ಮೂವತ್ತು ಸ್ಟೆಮ್ ಲ್ಯಾಬ್ ಅಂತ, ನಟ್ಕಟ್ ಲ್ಯಾಬ್ ಅಂತ ನಾವು ಕರಿತಾ ಇರ್ತೀವಿ. ಅಲ್ಲಿ ಕೂಡ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಚಟುವಟಿಕೆಗಳು ವರ್ಷ ಪೂರ ನಡೀತಾ ಇರುವುದನ್ನು ಮಕ್ಕಳು ಒಂದು ತಮ್ಮ ಸಮುದಾಯದಲ್ಲಿ ಕಂಡಂತಹ ಒಂದು ಸಮಸ್ಯೆಯನ್ನು ತಮ್ಮ ಸೈನ್ಸ್ ಕಲಿಕೆ ಮೂಲಕ, ವಿಜ್ಞಾನ ಕಲಿಕೆಯ ಮೂಲಕ ಯಾವ ರೀತಿ ಅದನ್ನು ಪರಿಹಾರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಸೊಲ್ಯೂಷನ್ ಮಾಡೆಲ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದನ್ನು ಕೂಡ ಇಲ್ಲಿ ಪ್ರದರ್ಶನವನ್ನು ಮಾಡ್ತಾ ಇದ್ದೇವೆ.
ನನ್ನ ಹೆಸರು ಪ್ರದೀಪ್ ಅಂತ, ನಾನು ಮಂತ್ರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಮಂತ್ರ ಸಂಸ್ಥೆಯ ಸಹಯೋಗದಲ್ಲಿ ಐದನೇ ವರ್ಷದ ಪ್ರಗತಿ ಹೆಜ್ಜೆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹುಲಿಕಲ್ ನಟರಾಜ್ ಸರ್ ಬಂದಿದ್ರು. ಸೊ ಯಾಕೆ ಅವರನ್ನ ನಾವು ಕರೆಸಿದ್ವಿ ಅನ್ನೋ ಕಾರಣ ಏನಪ್ಪ ಅಂದರೆ, ನಮ್ಮ ಶಾಲಾ ಮಕ್ಕಳು ಸಹ ನಮ್ಮ ಸೈನ್ಸ್ ಏನು ಲ್ಯಾಬ್ಗಳು ನಾವು ಸೆಟ್ ಮಾಡಿದ್ವಿ, ಅಲ್ಲಿ ಅವರ ಒಂದು ನಿತ್ಯ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅದಕ್ಕೆ ಪರಿಹಾರವಾಗಿ ಒಂದಷ್ಟು ಮಾಡೆಲ್ಗಳನ್ನ ಮಾಡ್ಕೊ ಬಂದಿದ್ದಾರೆ. ಸೊ ಈ ಒಂದು ಸಮಯದಲ್ಲಿ ಎಲ್ಲ ಮಕ್ಕಳನ್ನ ಒಂದು ಕುರಿತು ತಮ್ಮ ಮೌಢ್ಯತೆಗಳನ್ನ ಹೊರ ಹೊರಗಾಕಿ ಹೇಗೆ ನಾವು ವಿಜ್ಞಾನನ ನೋಡಬೇಕು ಅನ್ನೋ ದೃಷ್ಟಿಗೋಸ್ಕರ ನಾವು ಹುಲಿಕಲ್ ಸರ್ನ ಹುಲಿಕಲ್ ನಟರಾಜ್ ಸರ್ನ ಕರೆಸಿದ್ವಿ. ಸೊ ಬಹಳ ಉತ್ತಮವಾಗಿ ಅವರು ಪ್ರಯೋಗಗಳನ್ನ ಮಾಡ್ತಾ ಮೌಢ್ಯತೆನ ಹೇಗೆ ನಾವು ದೂರ ಮಾಡಿ ವಿಜ್ಞಾನನ ನಾವು ಅಳವಡಿಸ್ಕೋಬೇಕು ನಿತ್ಯ ಜೀವನದಲ್ಲಿ ಅನ್ನೋ ವಿಷಯದ ಬಗ್ಗೆ ಚೆನ್ನಾಗಿ ಮಾತನಾಡಿದ್ದಾರೆ. ಅದೇ ರೀತಿ ಪ್ರಗತಿ ಹೆಜ್ಜೆ ಕಾರ್ಯಕ್ರಮದ ಉದ್ದೇಶ ನಿಮ್ಗೆ ಆಲ್ರೆಡಿ ಹೇಳಿದ್ದಾರೆ ನನ್ನ ಸ್ನೇಹಿತರು. ಸೊ ಅದರಲ್ಲಿ ಏನು ಕ್ಲಸ್ಟರ್ ಹಂತದಿಂದ ಒಂದು ಶಾಲೆ ಒಂದು ಆಯ್ಕೆಯಾಗಿ ಬ್ಲಾಕ್ ಹಂತದಲ್ಲಿ ಇವತ್ತು ಇಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಶಾಲೆಯಲ್ಲಿ ನಾವೀನ್ಯತನವಾಗಿ ಹೊಸ ಹೊಸ ಇನೋವೇಷನ್ಗಳು ಏನು ಮಾಡ್ತಾರೆ, ಮಕ್ಕಳ ಕಲಿಕೆಗಾಗಿ ಏನು ಟಿ ಎಲ್ ಎಮ್ಗಳನ್ನ ಮಾಡಿ ಅದ್ರ ಮೂಲಕ ಕಲಿಕೆ ಹೆಚ್ಚಾಗಬೇಕು ಅಂತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ. ಅಂತಹ ಒಂದು ಕಾರ್ಯಗಳನ್ನ ಇಲ್ಲಿ ಶಿಕ್ಷಕರು ಎಲ್ಲ ಶಿಕ್ಷಕರ ಜೊತೆ ಹಂಚ್ಕೊಳ್ತಾರೆ. ಇವತ್ತು ಇಲ್ಲಿ ಕಾರ್ಯಕ್ರಮ ನಡೆದಾದ್ಮೇಲೆ ಆರು ಶಾಲೆಗಳನ್ನ ಜಿಲ್ಲಾ ಹಂತಕ್ಕೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಜಿಲ್ಲಾ ಹಂತದ ಕಾರ್ಯಕ್ರಮ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕು ಹೋಟೆಲ್ ಪರಾಗಲ್ಲಿ ಇದು ಎಲ್ಲ ಡಿ ಡಯೇತು ಡಯೇಟು ಮತ್ತು ಡಿ ಡಿ ಆಫೀಸ್ ಜೊತೆಗೆ ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ತೆರಡನೇ ಕಾರ್ಯ ಇಪ್ಪತ್ತೆರಡನೇ ತಾರೀಕು ಜಿಲ್ಲೆಯಲ್ಲಿ ಇದೇ ರೀತಿ ಎಲ್ಲ ತಾಲೂಕುಗಳಲ್ಲಿ ನಡೆದಂತಹ ಪ್ರಗತಿ ಹೆಜ್ಜೆಯ ಬೆಸ್ಟು ಆರು ಶಾಲೆಗಳು ಆಯ್ಕೆಯಾಗಿ ತಮ್ಮ ಶಾಲೆಗಳಲ್ಲಿ ಏನೆಲ್ಲ ವಿನೂತನವಾಗಿ ಉತ್ತಮ ಅಭ್ಯಾಸಗಳನ್ನ ಮಾಡ್ತಾ ಇದ್ದಾರೆ, ಆ ಉತ್ತಮ ಅಭ್ಯಾಸಗಳನ್ನ ಜಿಲ್ಲಾ ಹಂತದಲ್ಲಿ ಇಪ್ಪತ್ತೆರಡನೇ ತಾರೀಕು ಎಲ್ಲರ ಜೊತೆ ಹಂಚ್ಕೊಳ್ತಾರೆ.
ನಮಸ್ತೆ, ನನ್ನ ಹೆಸರು ರೇಖಾ. ನಾನು ಜಿ ಎಲ್ ಪಿ ಎಸ್ ಜಂತಗೊಂಡನಹಳ್ಳಿ ನೆರಿಗಾ ಕ್ಲಸ್ಟರಿಂದ ಬಂದಿದ್ದೀನಿ. ಅಲ್ಲಿ ಕ್ಲಸ್ಟರ್ ಕಾಂಪಿಟೇಷನ್ ಮಾಡಿದರು. ಸೊ ನಾವು ಕಾಂಪಿಟೇಷನ್ ಮಾಡ್ತೀವಿ ಅಂತಲೇ ನಾವೆಲ್ಲ ಟಿ ಎಲ್ ಎಮ್ ಏನು ಮಾಡಲ್ಲ. ನಮ್ಮ ಶಾಲಾ ಮಕ್ಕಳಿಗೆ ಟಿ ಎಲ್ ಎಮ್ ಬೇಕು, ಯಾಕೆಂದರೆ ಚಟುವಟಿಕೆ ಯುಕ್ತವಾಗಿ ನಾವು ಮಾಡಬೇಕು ಅಂದರೆ ಅವ್ರು ಎಫೆಕ್ಟಿವ್ ಆಗಿ ಕಲಿತಾರೆ ಅನ್ನೋ ಕಾನ್ಸೆಪ್ಟಿಂದ ನಾವು ಮಾಡ್ತೀವಿ. ಸೊ ಇವಾಗ ಇನ್ನೂ ಸ್ವಲ್ಪ ಇನ್ವಾಲ್ವ್ಮೆಂಟ್ ಆಗಿದ್ದೀವಿ, ಯಾಕೆ ಅಂತಂದರೆ ಕಾಂಪಿಟೇಷನ್ ಅಂದಮೇಲೆ ನಮ್ಮದು ಒಂದು ಇರುತ್ತಲ್ವ, ಹಾಗಾಗಿ ನಾವು ಸ್ವಲ್ಪ ಹೆಚ್ಚಾಗಿ ಮಾಡಿದ್ದೀವಿ. ನಾವು ನಾನು ತೊಗೊಂಡಿರೋ ಕಾನ್ಸೆಪ್ಟು ಭಾಗಾಕಾರ ಅಂತ. ಅಲ್ಲಿ ನಮ್ಮದೇ ಕ್ಲಸ್ಟರ್ ಲೆವೆಲಲ್ಲಿ ಭಾಗಾಕಾರ ಮಾಡಿದ್ದಕ್ಕೆ ಎಲ್ಲ ಶಿಕ್ಷಕರು ಜಡ್ಜ್ ಮಾಡಿ ನಂದು ಫಸ್ಟ್ ಪ್ಲೇಸ್ ಕೊಟ್ಟಿದ್ರು. ಹಾಗಾಗಿ ಈಗ ತಾಲೂಕ್ ಲೆವೆಲ್ಗೆ ಬಂದಿದ್ದೀವಿ. ಈಗೆಲ್ಲ ತುಂಬ ಕಾನ್ಸೆಪ್ಟ್ ಮಾಡಿದ್ದೀನಿ. ಏನೆಲ್ಲ ಅಂತಂದರೆ ಭಾಗಾಕಾರ ಯಂತ್ರ ಮತ್ತು ನೇಪಿಯರ್ ಬೋರ್ಡು. ನಾವು ಮತ್ತೆ ಅಷ್ಟೇ ಅಲ್ದಿರ ಸ್ಕೂಲ್ ಕ್ಲಬ್ಬಲ್ಲಿ ಏನೇನು ಮಾಡ್ತೀವಿ, ಮಕ್ಕಳಿಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಮಾಡ್ತೀವಿ, ಇವೆಲ್ಲ ಮಾಡಿದ್ದೀವಿ. ಮತ್ತು ಹೆಂಗೆಂಗೆ ಭಾಗಾಕಾರ ಮಾಡಬೇಕು ಅಂತಂದರೆ, ಭಾಗಾಕಾರ ಅನ್ನೋದು ಒಂದು ಮಕ್ಕಳಿಗೆ ಕಾನ್ಸೆಪ್ಟ್ ಮೂಡಿಸ್ಬೇಕು. ಇದು ವ್ಯವಕಲನದ ಸುಲಭ ರೂಪ ಮತ್ತು ಸಮಾನ ಹಂಚಿಕೆ ಅನ್ನೋದನ್ನ ಕಾನ್ಸೆಪ್ಟ್ ಮೂಡಿಸ್ಬೇಕು. ಭಾಗಾಕಾರ ಎಲ್ಲ ಕ್ರಿಯೆಗಳಿಗಿಂತ ಒಂದು ವಿಭಿನ್ನವಾದ ಕ್ರಿಯೆ. ಯಾಕಪ್ಪ ಅಂತಂದರೆ ಸಂಕಲನ, ವ್ಯವಕಲನ ಮತ್ತು ಗುಣಾಕಾರವ ನಾವು ಯಾವಾಗೂ ಬಿಡಿ ಸ್ಥಾನದಿಂದ ಮಾಡ್ತೀವಿ. ಆದರೆ ಭಾಗಾಕಾರ ಯಾವಾಗೂ ಕೊಟ್ಟಿರುವ ಸಂಖ್ಯೆಯ ದೊಡ್ಡ ಸ್ಥಾನ, ಅಂದರೆ ನೂರರ ಅಂಕಿ ಕೊಟ್ಟಿದ್ರೆ ನೂರರ ಸಂಖ್ಯೆಯಿಂದ ಮಾಡ್ತೀವಿ. ಯಾಕೆ ಅಂತಂದರೆ ಭಾಗವನ್ನು ನಾವು ದೊಡ್ಡದ್ರಿಂದ ಭಾಗವನ್ನು ಮಾಡ್ಕೊಂಡು ಬರಬೇಕು ಅನ್ನೋ ಕಾನ್ಸೆಪ್ಟನ್ನ ಮಕ್ಕಳಲ್ಲಿ ಮೂಡಿಸ್ಬೇಕು. ಅದಕ್ಕೊಂದು ಸ್ಟೋರಿನೂ ಹೇಳ್ಬೋದು. ಹೇಗಪ್ಪ ಅಂತಂದರೆ, ಒಂದು ಮಗುಗೆ ಕೊಟ್ಬಿಟ್ಟು ನೀನು ಹಲಸಿನ ಹಣ್ಣು, ಮಾವಿನ ಹಣ್ಣು, ನಿಂಬೆಹಣ್ಣು ಮಾರ್ಕೊಂಬ ಅಂತ ಕೊಟ್ಟಾಗ ಅದಕ್ಕೆ ತುಂಬ ತೂಕ ಹಾಕ್ತಾ ಇರುತ್ತೆ. ಆಗ ನಾವು ಆ ಮಗು ಯಾವುದು ಫಸ್ಟ್ ತೂಕವನ್ನು ಕಡಿಮೆ ಮಾಡಬೇಕು ಅಂದರೆ ಯಾವುದನ್ನು ಇಳಿಸ್ಬೇಕು ಅಂತಂದರೆ ಅದು ಹೇಳುತ್ತೆ ಹಲಸಿನ ಹಣ್ಣು ಅಂತ. ಸೊ ಅದು ತುಂಬ ತೂಕ ಇತ್ತಲ್ವ, ಹಾಗಾಗಿ ಹಲಸಿನ ಹಣ್ಣು ಇಳಿಸಿದ್ದಕ್ಕೆ ತೂಕ ಕಡಿಮೆ ಆಯಿತು. ಈ ರೀತಿ ಭಾಗವನ್ನು ಮಾಡ್ಕೊಂಬರ್ಬೋದು ಅಂತ. ಚಿಕ್ಕದಾದರೆ ಒಂದು ಇವಾಗ ಹಣವನ್ನು ಒಂದು ಹತ್ತು ರೂಪಾಯಿ ಆದರೆ ಐದು ಜನಕ್ಕೆ ಹಂಚು ಅಂದರೆ ಮಗು ಬೇಗ ಹಂಚ್ಬಿಡುತ್ತೆ, ಎರಡೆರಡು ಎರಡೆರಡು ಅಂತ. ಆದರೆ ದೊಡ್ಡ ಮೊತ್ತವನ್ನು ಹಂಚೋಕ್ಕಾಗಲ್ಲ, ಅದು ವ್ಯವಕಲನ ಮಾಡೋದಕ್ಕಾಗಲ್ಲ. ಅದಕ್ಕಾಗಿ ಭಾಗಾಕಾರ ಮಾಡಬೇಕು. ಅದಕ್ಕೆ ವ್ಯವಕಲನದ ಇದು ಸುಲಭ ರೂಪ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಹೇಳಬೇಕು. ಯಾವುದೇ ಒಂದು ಸಂಖ್ಯೆಯನ್ನು ಕೊಟ್ಟರೆ ಅದನ್ನು ಭಾಜ್ಯ ಅಂತೀವಿ. ಯಾವ ಸಂಖ್ಯೆಯನ್ನು ಅದನ್ನು ಭಾಗ ಮಾಡಬೇಕು ಅಂತಂದರೆ ಅದು ಭಾಜಕ ಆಗತ್ತೆ.
ಎಷ್ಟು ಸಂಖ್ಯೆ ಎಷ್ಟು ಜನಕ್ಕೆ ಕೊಟ್ಟಿದ್ವಿ ಅದು ಭಾಗಲಬ್ಧ ಆಗುತ್ತೆ. ಯಾವುದು ಎಲ್ಲ ಕ ಭಾಗ ಆಗಿ ಯಾವುದೇ ಶೇಷ ಉಳಿದಿಲ್ಲ ಅಂತಂದ್ರೆ, ಯಾವುದೇ ಒಂದು ಸಂಖ್ಯೆ ಉಳಿದಿಲ್ಲ ಅಂದರೆ ಅದು ಪೂರ್ಣ ಸಂಖ್ಯೆಯಾಗಿ ಭಾಗ ಆಗಿದೆ ಅಂತೇಳಿ. ಯಾವಾಗ ಉಳಿಕೆ ಆಗುತ್ತೋ ಅದು ಶೇಷವಾಗಿ ಅದು ಉಳ್ಕೊಳ್ಳುತ್ತೆ ಅಂತ ನಾವು ಮಕ್ಕಳಿಗೆ ಮನವರಿಕೆ ಮಾಡಬೇಕು. ಭಾಗಾಕಾರ ತುಂಬ ವಿಭಿನ್ನವಾದ ಒಂದು ಕ್ರಿಯೆ ನಮ್ಮ ಗಣಿತ ಕ್ರಿಯೆಯಲ್ಲಿ. ಗಣಿತಾನೇ ಮೊದಲೇ ನಾವೇನಂತೀವಿ ಅಂದರೆ ಕಬ್ಬಿಣದ ಕಡಲೆ ಅಂತ ಹೇಳ್ತೀವಿ. ಅದರಲ್ಲಿ ಭಾಗಾಕಾರ ಇನ್ನೂ ವಿಭಿನ್ನವಾಗಿರೋದು. ಮಕ್ಕಳಿಗೆ ಅರ್ಥ ಆಗಿಲ್ಲ ಅಂದರೆ ಖಂಡಿತ ಭಾಗಾಕಾರ ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ. ಆ್ಯಕ್ಚುಲಿ ಯಾಕೆ ಅಂತಂದರೆ ಈ ರೀತಿ ಲೆಕ್ಕ ಕೊಡ್ತೀವಿ, ಅದು ಭಾಜ್ಯ ಯಾವುದು ಭಾಜಕ ಯಾವುದು ಅಂತ ಮಕ್ಕಳಿಗೆ ಗೊತ್ತಾಗಲ್ಲ. ಹಾಗಾಗಿ ಅದೊಂದಾಗತ್ತೆ. ಮತ್ತು ಇದನ್ನು ಮಗು ಆಟವನ್ನಾಗಿ ಅದೇ ಕಂಡುಹಿಡಿಯುತ್ತೆ. ನಾವು ಬಾ ಭಾಜ್ಯ ಭಾಜಕವನ್ನು ಕೊಟ್ಟರೆ ಇದು ಒಂದು ಇದ್ ರೀತಿಯಲ್ಲಿ ಇರುತ್ತೆ. ಅದು ಏಯ್ಟ್ ಏಯ್ಟ್ ಝ ಸಿಕ್ಸ್ಟೀನ್ ಅಂತಂದರೆ ಏಯ್ಟ್ ಏಯ್ಟ್ ಝ ಸಿಕ್ಸ್ಟಿ ಫೋರ್, ಈ ಏಯ್ಟ್ ಇಲ್ಲಿ ಸಿಕ್ಸ್ಟಿ ಫೋರ್ ಬರುತ್ತೆ, ಅದೇ ಸರಿಯಾಗಿ ಇಲ್ಲಿ ಏಯ್ಟ್ ಅಂತ ಬರುತ್ತೆ. ಇದೊಂದು ನೇಪಿಯರ್ ಬೋರ್ಡ್ ಅಂತ. ಇದು ನೇಪಿಯರ್ ನೇಪಿಯರ್ ವಿಜ್ಞಾನಿ ಕಂಡುಹಿಡಿದಿರೋದು.
ಹಾಗೆ ಹಾಗೆ ಹೇಳಿ, ಹಾಗೆ ಹೇಳಿ ಆಮೇಲೆ.
ಯಾಕೆಂದ್ರೆ ಟೇಬಲ್ಸ್ ಮಕ್ಕಳಿಗೆ ಜಾಸ್ತಿ ಬರಲ್ವಲ್ಲ, ಹಾಗಾಗಿ ನೇಪ್ ಮಕ್ಕಳಿಗೆ ಜಾಸ್ತಿ ಬರಲ್ಲ ಅಂದಾಗ ಇದು ಟ್ವೆಂಟಿ ಫೋರ್ ಒನ್ಸ ಅಂತ ಮಕ್ಳಿಗೆ ಬರ್ಕೋಬೇಕು ಅಂದರೆ ಇಲ್ಲಿ ಟ್ವೆಂಟಿ ಫೋರಲ್ಲಿ ಯಾವ್ಯಾವ ಡಿಜಿಟ್ ಇದೆ, ಟೂ ಮತ್ತು ಫೋರ್ ಅಂತ ಇದೆ. ಅದನ್ನು ಟ್ವೆಂಟಿ ಫೋರ್ ಒನ್ಸ ಟ್ವೆಂಟಿ ಫೋರ್ ಅಂತ ಬರ್ಕೋತೀವಿ. ಟ್ವೆಂಟಿ ಫೋರ್ ಟೂಸ ಏನು ಇಲ್ಲಿ ಬಿಡಿಯಲ್ಲಿ ಎಷ್ಟಿದೆ ಏಯ್ಟ್ ಅಂತ ಬರ್ಕೋತೀವಿ. ಮತ್ತು ಟೆನ್ಸಲ್ಲಿ ಎಷ್ಟಿದೆ ಫೋರ್ ಅಂತ ಬರ್ಕೋತೀವಿ. ಮತ್ತು ಟ್ವೆಂಟಿ ಫೋರ್ ತ್ರೀಸ ಇಲ್ಲಿ ಟೂ, ಇಲ್ಲಿ ಸೆವೆನ್ ಹೆಂಗಾಯ್ತಪ್ಪ ಅಂದರೆ ಇದು ಟೆನ್ಸು ಇದು ಟೆನ್ಸ್ ಪ್ಲೇಸ್, ಸೊ ಇದು ಆ್ಯಡ್ ಮಾಡ್ಕೋಬೇಕು. ಹಾಗಾಗಿ ನಾವು ಎಂಥ ಟೇಬಲ್ ಆದರೂ ಬರ್ಕೋಬೋದು. ಇದರಲ್ಲಿ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಯಾವ ರೀತಿನಾದರೂ ಟೇಬಲ್ಸ್ ಬರ್ಕೋಬೋದು. ಇದು ಮಕ್ಕಳಿಗೆ ಟೇಬಲ್ಸ್ ಬರ್ದಿರ ಇದ್ರೂ ಭಾಗಾಕಾರ ಮಾಡಲಿಕ್ಕೆ ತುಂಬ ಅನುಕೂಲ ಆಗತ್ತೆ ಅಂತ ಇದು ನೇಪಿಯರ್ ಬೋರ್ಡು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶಶಿಕುಮಾರ್ ಅಂದ್ಬಿಟ್ಟು ಚಿಕ್ಕೋಸಳ್ಳಿ ಕ್ಲಸ್ಟರ್ ಇಂಡ್ಲವಾಡಿಪುರ ಶಾಲೆಯಿಂದ ಬಂದಿದ್ದೀನಿ. ಈ ಒಂದು ಮಂತ್ರ ಸಂಸ್ಥೆ ನಮ್ಮ ಒಂದು ಇಲಾಖೆಯಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಒಂದು ಬ್ಲಾಕ್ನಲ್ಲಿ ಸಾಕಷ್ಟು ಎನ್ ಜಿ ಒ ಸಂಸ್ಥೆಗಳು ಕೆಲಸ ಮಾಡ್ತಿದ್ದಾವೆ. ಏನಕ್ಕೆ ಅಂತಂದರೆ ನಮ್ಮ ಸರ್ಕಾರಿ ಶಾಲೆಗಳು ಒಂದು ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು ಅನ್ನೋ ಸಲುವಾಗಿ ಸಾಕಷ್ಟು ಸಹ ನಮ್ಮ ಇಲಾಖೆ ಜೊತೆಗೂಡಿ ಕೆಲಸಗಳು ಮಾಡ್ತಿದ್ದಾವೆ. ಅಂತಹ ಒಂದು ಮುಂಚೂಣಿ ಸಂಸ್ಥೆಯಲ್ಲಿ ಪ್ರಗತಿ ಈ ಒಂದು ಮಂತ್ರ ಫಾರ್ ಚೇಂಜ್ ಅಂತಕ್ಕಂಥ ಒಂದು ಸಂಸ್ಥೆಯು ಸಹ ಅತ್ಯಂತ ಶ್ಲಾಘನೀಯವಾದ ಕೆಲಸಗಳನ್ನು ಮಾಡ್ಕೊಂಡು ಬರ್ತಿದೆ. ಅದರಲ್ಲಿ ಒಂದು ವಿನೂತನವಾಗಿ ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂದರೆ ಈ ಪ್ರಗತಿ ಹೆಜ್ಜೆ ಕಾರ್ಯಕ್ರಮ. ಒಟ್ಟು ಇದು ಐದನೇ ಪ್ರಗತಿ ಹೆಜ್ಜೆ ಕಾರ್ಯಕ್ರಮ. ಈ ಐದು ಪ್ರಗತಿ ಹೆಜ್ಜೆ ಕಾರ್ಯಕ್ರಮಗಳಲ್ಲಿ ನಾನು ಮೂರನೇ ಬಾರಿ ನಮ್ಮ ಒಂದು ಚಿಕ್ಕೋಸಳ್ಳಿ ಕ್ಲಸ್ಟರನ್ನು ಪ್ರತಿನಿಧಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅಂತಂದರೆ ಏನು ಈ ಒಂದು ಪ್ರ ಕಾರ್ಯಕ್ರಮದ ಉದ್ದೇಶ ಅಂತಂದರೆ, ಒಂದು ಸರ್ಕಾರಿ ಶಾಲೆ ಯಾವೆಲ್ಲ ರೀತಿಯಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ನೀಡೋದಾಗ್ಬೋದು, ಸಮುದಾಯವನ್ನು ತೊಡಗಿಸ್ಕೊಳ್ಳೋದಾಗ್ಬೋದು, ಅಥವಾ ಶಾಲೆಯ ಒಂದು ಭೌತಿಕ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸೋದಕ್ಕೆ ನಾವು ಒಂದು ಸಮುದಾಯದ ಸಹಕಾರದೊಂದಿಗೆ ಏನೆಲ್ಲ ಕೆಲಸಗಳನ್ನು ಮಾಡಿ ಆ ಒಂದು ಶಾಲೆಯ ಅಭಿವೃದ್ಧಿಯನ್ನು ಮಾಡಿ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ, ಗ್ರಾಮೀಣ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕಾದ್ರೆ ಏನೆಲ್ಲ ಸಾಧ್ಯವೋ, ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಒಂದು ಪೋಷಕರ ಸಹಕಾರದಿಂದ ಆ ಒಂದು ಕಾರ್ಯವನ್ನು ಮಾಡಬೇಕು ಅಂತನ್ಬಿಟ್ಟು ನಾವು ಅವ್ರ ಜೊತೆ ಮಂತ್ರವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಏನು ಮಾಡ್ತಿದ್ದಾರೆ ಅಂದರೆ ಇದು ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಿದ್ದಾರೆ.
ಬರ್ತಿದ್ದಾರೆ. ನಾನು ಮೊದಲನೇದಾಗಿ ಪ್ರಗ ಮೊದಲನೇ ಪ್ರಗತಿ ಹೆಜ್ಜೆ ಕಾರ್ಯಕ್ರಮಕ್ಕೆ ಬಂದಾಗ ಶಾಲೆಯ ಒಂದು ಸರ್ವಾಂಗೀಣ ಅಭಿವೃದ್ಧಿ ಅಂದರೆ ಸಮುದಾಯದ ಸಹಕಾರದೊಂದಿಗೆ ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿ ಅನ್ನೋ ಒಂದು ಕಾರ್ಯಕ್ರಮದ ಪರವಾಗಿ ಒಂದು ಕಾನ್ಸೆಪ್ಟಲ್ಲಿ ಬಂದು ಈ ಒಂದು ಇಲ್ಲಿ ಒಂದು ಪ್ರೆಸೆಂಟನ್ನು ಮಾಡಿ ಅವರ ಒಂದು ಅಭಿನಂದನೆಗೆ ಅರ್ಹನಾಗಿದ್ದೆ. ಅದೇ ರೀತಿಯಲ್ಲಿ ಎರಡನೇದಲ್ಲಿ ಬೋಧನಾ ತಂತ್ರಗಳು ಎನ್ನುವ ಒಂದು ವಿಷಯ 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 ವಿಷಯದಲ್ಲಿ ನಾನು ಈ ಒಂದು ಪ್ರಗತಿ ಹೆಜ್ಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಉತ್ತಮವಾದ ಒಂದು ಕಲಿಕಾ ನಾನು ಸಹ ಬೇರೆ ಒಂದು ಕ್ಲಸ್ಟರಿನ ಶಿಕ್ಷಕರುಗಳು ಮಾಡಿರ್ತಕ್ಕಂಥ ಬೋಧನಾ ತಂತ್ರಗಳನ್ನು ಅರಿತು ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಆ ಒಂದು ಕಾರ್ಯಕ್ರಮಗಳಿಗೆ ಕಾರ್ಯಕ್ರಮಗಳಲ್ಲಿ ಮಾಡ್ತಿ ಮಾಡಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ನಮ್ಮ ಶಾಲೆಯಲ್ಲೂ ಸಹ ನಾನು ಕಲಿಯೋದಕ್ಕೆ ಅನುಕೂಲ ಆಯಿತು, ನಮ್ಮ ಮಕ್ಕಳಿಗೆ ಕಲಿಸೋದಕ್ಕೂ ಸಹ ಅನುಕೂಲ ಆಯಿತು. ಈ ಒಂದು ಐದನೇ ಒಂದು ಪ್ರಗತಿ ಹೆಜ್ಜೆ ಕಾರ್ಯಕ್ರಮದಲ್ಲೂ ಸಹ ಈ ದಿನ ನಾವು ಏನಂದರೆ ಒಂದು ಮಕ್ಕಳಿಗೆ ಮಾಡಿಸ್ತಕ್ಕಂತಹ ಒಂದು ಕಲೆ ಮತ್ತು ಸಂಸ್ಕೃತಿಯನ್ನು ಬಿಂಬಿಸುವ ಚಟುವಟಿಕೆಗಳಾಗ್ಬೋದು ಅಥವಾ ಈ ಒಂದು ಇಲಾಖೆ ನಿಗದಿಪಡಿಸಿರುವಂತಹ ಕಲಿಕಾ ಫಲಗಳಿಗೆ ಅನುಗುಣವಾಗಿ ಈ ಒಂದು ಮಂತ್ರ ಸಂಸ್ಥೆಯವರು ಏನೆಲ್ಲ ಒಂದು ಉತ್ತಮವಾದ ಚಟುವಟಿಕೆಯನ್ನು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ತಾಲೂಕಿನಾದ್ಯಂತ ಎಲ್ಲ ಸಹ ಒಂದು ಎಚ್ ಪಿ ಎಸ್ ಶಾಲೆಗಳಿಂದ ಒಂದು ವಿಜ್ಞಾನ ಮೇಳ ಒಂದು ಮಾದರಿಗಳನ್ನು ತಯಾರಿಸಿಕೊಂಡು ಅದೇ ರೀತಿಯಲ್ಲಿ ವರ್ಷ ಪೂರ್ತಿ ಕಲಿಸಬೇಕಾಗಿರ್ತಕ್ಕಂಥ ಕಲಿಕಾ ಫಲಗಳಿಗೆ ನಾವು ಶಿಕ್ಷಕರಾಗಿ ಮಕ್ಕಳಿಗೆ ಒಂದು ಅವ್ರ ಮನದಟ್ಟಾಗುವ ರೀತಿಯಲ್ಲಿ ಏನೆಲ್ಲ ಕಲಿಸಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಬೋಧನಾ ತಂತ್ರಗಳಾಗ್ಬೋದು, ಕಲಿಕೋಪಕರಣಗಳ ಕಲಿಕೋಪಕರಣಗಳಾಗ್ಬೋದು, ಅವುಗಳನ್ನ ಯಾವಾಗ ಬಳಸಬೇಕು ಅನ್ನೋ ಥರ ಈ ಒಂದು ಮಂತ್ರ ಸಂಸ್ಥೆಯವರು ಒಂದು ಸಿ ಆರ್ ಜಿ ತಂಡ ಅಂತ ರಚನೆ ಮಾಡಿ ಪ್ರತಿ ತಿಂಗಳು ನಮ್ಮಗಳಿಗೆ ಏನು ಮಾಡೋ ತರಬೇತಿಯನ್ನು ಕೊಟ್ಟು ಆ ಒಂದು ಕ್ಲಸ್ಟರ್ ಸಮಾಲೋಚನಾ ಸಭೆಯಲ್ಲಿ ಈಗ ಒಂದು ಸಂಭ್ರಮ, ಒಂದು ಏನು ಶಿಕ್ಷಕರ ಸಂಭ್ರಮ ಅಂತ ಆಗ್ಬೋದು, ಸಿ ಆರ್ ಜಿ ಸಂಭ್ರಮ ಅಂತ ಆಗ್ಬೋದು, ವಿನೂತನ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ನಮ್ಮ ತಾಲೂಕಿನಲ್ಲಿ ಒಂದು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸುವುದಕ್ಕೆ ಮತ್ತು ನಮ್ಮ ಶಿಕ್ಷಕರಲ್ಲಿರ್ತಕ್ಕಂಥ ವೃತ್ತಿ ಕೌಶಲ್ಯಗಳನ್ನು ಹೆಚ್ಚಿಸುವುದಕ್ಕೆ ಈ ಒಂದು ಮಂತ್ರ ಫಾರ್ ಚೇಂಜ್ ಸಂಸ್ಥೆಯವರು ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಿದ್ದಾರೆ ಮತ್ತು ಇದು ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ನಾವು ಬಿಂಬಿಸ್ತಾ ಅವ ಒಂದು ನಮ್ಮ ಇಲಾಖೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಒಂದು ಮಂತ್ರ ಫಾರ್ ಚೇಂಜ್ ಸಂಸ್ಥೆಯನ್ನು ಅಭಿನಂದಿಸ್ತೇನೆ.
ನಮ್ಮದು ಟ್ಯಾನ್ ನೈಂಟಿ ನಟ್ಕಟ್ ಲ್ಯಾಬ್ ಅಂತ. ನಟ್ಕಟ್ ಅಂದರೆ ಒಂದು ತುಂಟಾಟಿಕೆ ಲ್ಯಾಬ್ ಅಂತ, ಅಂದರೆ ತಪ್ಪನ್ನು ಮಾಡೋದು ತಪ್ಪಲ್ಲ ಅಂತ. ಈಗ ವಿಜ್ಞಾನದಲ್ಲಿರೋ ಮಾದರಿಗಳನ್ನು ನಾವು ಈಗ ಫಸ್ಟು ನಾವು ಎಲ್ಲ ಶಾಲೆಗಳಲ್ಲೂ ನಟ್ಕಟ್ ಲ್ಯಾಬ್ ಅಂತ ಒಂದು ಲ್ಯಾಬನ್ನು ಸೆಟಪ್ ಮಾಡಿ ಸೆಟಪ್ ಮಾಡಿದ್ದೀವಿ. ಆನೇಕಲ್ ಭಾಗದಲ್ಲಿ ಒಟ್ಟು ಮೂವತ್ತಕ್ಕಿಂತ ಹೆಚ್ಚು ಲ್ಯಾಬ್ಗಳನ್ನ ಸೆಟಪ್ ಮಾಡಿದ್ದೀವಿ. ಆ ಲ್ಯಾಬಲ್ಲಿ ನೂರಿಪ್ಪತ್ತಕ್ಕಿಂತ ಜಾಸ್ತಿ ಮೆಟೀರಿಯಲ್ಗಳನ್ನ ಪ್ರೊವೈಡ್ ಮಾಡಿದ್ದೀವಿ. ಮಕ್ಳಿಗೆ ಯೂಸ್ ಆಗುವಂಥ ಒಂದು ಸ್ವಿಚ್ಚಿಂದ ಹಿಡಿದು, ಗುಂಪಿನಿಂದ ಹಿಡಿದು, ಬ್ಯಾಂಬೂ ಸ್ಟಿಕ್ಕಿಂದ ಹಿಡಿದು ಎಲ್ಲ ಮೆಟೀರಿಯಲ್ಸ್ಗಳನ್ನ ಪ್ರೊವೈಡ್ ಮಾಡಿದ್ದೀವಿ. ಆ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಕ್ಕಳು ವಿಜ್ಞಾನದಲ್ಲಿರೋ ಮಾದರಿಗಳನ್ನು ಅವರೇ ಸ್ವತಃ ಮಾದರಿಗಳನ್ನ ಮಾಡಿ, ಅದ್ರಲ್ಲಿ ತಪ್ಪಾಗಿದ್ರು ಸಹ ಯಾಕೆ ತಪ್ಪಾಗಿದೆ ಅನ್ನೋದನ್ನು ಕಂಡುಹಿಡಿದು ಅವರೇ ಮಾದರಿಗಳನ್ನ ಮಾಡಿ ಅದ್ರ ಮೂಲಕ ಕಲಿತಕ್ಕಂಥದ್ದು. ಈಗ ನಾವು ಸಮಾಜದಲ್ಲಿ ನೋಡೋದಾದರೆ ಒಂದು ಇತಿಹಾಸನ ನೋಡ್ತೀವಿ, ಕನ್ನಡದಲ್ಲಿ ಒತ್ತಕ್ಷ ಒತ್ತಕ್ಷರ ಪಾಠಗಳನ್ನ ನೋಡ್ತೀವಿ. ಅದೇ ವಿಜ್ಞಾನದಲ್ಲಿ ನಾವು ನೋಡಿದಾಗ ಈ ಡಯೋಡು, ಕೆಪಾಸಿಟ್ರು, ಬ್ಯಾಟ್ರಿ ಅಂತಕ್ಕಂಥವು ಬರ್ತವೆ, ಬಲ್ಪು, ಇಂಥದನ್ನು ಮಕ್ಳ ಕೈಗೆ ನಾವು ಅವ್ರ ಕೈಗೆ ಕೊಟ್ಟು ಅದನ್ನು ಫೀಲ್ ಮಾಡಿಸಿ ಅವ್ರ ಕೈಯಲ್ಲೇ ಮಾಡಲ್ನ ಮಾಡಿಸಿ ಒಂದು ಅದರಿಂದ ತಿಳ್ಕೊಳ್ಳೋಕ್ಕಂಥದ್ದನ್ನು ಮಾಡ್ತೀವಿ. ಇನ್ನು ಇಯರ್ ಎಂಡಿಗೆ ಬರ್ತಾ ಒಟ್ಟು ನಾವು ಪ್ರತಿ ವರ್ಷ ಪ್ರತಿ ತಿಂಗಳು ಕೂಡ ಶಾಲೆಗೆ ಭೇಟಿ ನೀಡಿ ಮಕ್ಳ ಕೈಲಿ ಮಾದರಿಗಳನ್ನ ಮಾಡಿಸಿ ಒಂದು ನಮ್ಮದೇ ಒಂದು ಕರಿಕ್ಯುಲಮ್ ಇದೆ.
ವಿಜ್ಞಾನದಲ್ಲಿ ಬುಕ್ಕನ್ನು ತಗೊಂಡು ಈಸಿಯಿಂದ ಹಾರ್ಡ್ವರ್ಗು ಫಸ್ಟು ಸರ್ಕ್ಯೂಟಿಂದ ನಾವು ನೋಡ್ಕೊತ ಹೋಗಿ ಲಾಸ್ಟಲ್ಲಿ ರೋಬೋಟಿಕ್ಸ್ಗಳನ್ನು ಕೂಡ ಮಕ್ಳಿಗೆ ಹೇಳ್ಕೊಡ್ತೀವಿ. ಈಸಿಯಿಂದ ಹಾರ್ಡ್ವರ್ಗು ನಾವು ಸೆಷನ್ಗಳನ್ನು ಮಕ್ಳಿಗೆ ಮಾಡಿ ಲಾಸ್ಟ್ ಇಯರ್ ಎಂಡಲ್ಲಿ ಮಕ್ಕಳೇ ಮಕ್ಕಳೇ ಸಮಾಜದಲ್ಲಿರುವಂಥ ಒಂದು ಸಮಸ್ಯೆನ ಐಡೆಂಟಿಫೈ ಮಾಡಿ ಅದಕ್ಕೆ ಪರಿಹಾರ ಏನು ಹುಡುಕ್ಬೋದು ಅನ್ನೋ ರೀತಿಯಲ್ಲಿ ಮಾಡೆಲ್ಗಳನ್ನ ಕ್ರಿಯೇಟ್ ಮಾಡೋದು. ಪ್ರತಿ ಮಕ್ಕಳು ಕೂಡ ಅವ್ರ ಏರಿಯಾದಲ್ಲಿ, ಅವ್ರ ಸುತ್ತಮುತ್ತ, ಅವ್ರ ಮನೆಗಳಲ್ಲಿ, ಶಾಲೆಗಳಲ್ಲಿ ಏನು ಸಮಸ್ಯೆ ಇದೆ, ಅದಕ್ಕೆ ಹೇಗೆ ಪರಿಹಾರ ಮಾಡ್ಬೋದು ಅಂತ ಫಸ್ಟು ಸಮಸ್ಯೆನ ಐಡೆಂಟಿಫೈ ಮಾಡಿ ಅದಕ್ಕೆ ಹೇಗೆ ಪರಿಹಾರ ನೀಡ್ಬೋದು ಅಂತ ಅದನ್ನು ಮಾಡೆಲ್ ಮುಖಾಂತರ ಅವ್ರು ಮಾಡೆಲ್ ಮಾಡಿ ಇಲ್ಲಿ ತಗೊಬಂದು ಶೋ ಮಾಡಿದ್ದಾರೆ. ಮೊದಲು ನಾವು ಸ್ಕೂಲ್ ಲೆವೆಲಲ್ಲಿ ಸೈನ್ಸ್ ಮೇಳನ ಮಾಡಿದ್ವಿ. ಅಲ್ಲಿ ಆನೇಕಲ್ಲಿನ ಎಲ್ಲ ಮೂವತ್ತಕ್ಕೂ ಹೆಚ್ಚು ಸ್ಕೂಲಲ್ಲಿ ಒಟ್ಟು ನಾನ್ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಮಕ್ಕಳು ಸ್ಕೂಲ್ ಲೆವೆಲಲ್ಲಿ ಮಾದರಿಗಳನ್ನು ಮಾಡಿದರು. ಆ ನಂತರ ಪ್ರತಿ ಸ್ಕೂಲಲ್ಲಿ ಒಂದೊಂದು ಮಾಡೆಲನ್ನು ಆಯ್ದು ಈಗ ಮೂವತ್ತು ಶಾಲೆಯಿಂದ ಮೂವತ್ತು ಮಾದರಿಗಳನ್ನು ಬ್ಲಾಕ್ ಮಟ್ಟಕ್ಕೆ ತೊಗೊಂಡು ಬಂದಿದ್ದೀವಿ. ಇಲ್ಲಿ ಹತ್ತು ಮಾಡೆಲ್ಗಳನ್ನ ಆಯ್ಕೊಂಡು ಆಯ್ಕೆ ಮಾಡಿ ನೆಕ್ಸ್ಟು ಜಿಲ್ಲಾ ಮಟ್ಟಕ್ಕೆ ತೊಗೊಂಡೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಅಕ್ರಾಸ್ ಟ್ಯಾನ್ ನೈಂಟಿ ಇಂಡಿಯಾದಲ್ಲಿ ಒಟ್ಟು ಏಯ್ಟೀನ್ ಸ್ಟೇಟಲ್ಲಿ ವರ್ಕ್ ಮಾಡ್ತಾ ಇದೆ ಹಾಗೂ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಲ್ಯಾಬ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಶಿಕ್ಷಕರು ಕೂಡ ಇದರಿಂದ ತುಂಬ ಉಪಯೋಗ ಆಗಿದೆ ಅಂತ ನಮ್ಮ ಸರ್ಕಾರಿ ಶಿಕ್ಷಕರು ಕೂಡ ವ್ಯಕ್ತಪಡಿಸಿದ್ದಾರೆ. ಪ್ರೈಮರಿ ಮತ್ತು ಹೈಸ್ಕೂಲ್ಗಳಲ್ಲಿ ಲ್ಯಾಬ್ಗಳನ್ನ ಸ್ಥಾಪನೆ ಮಾಡಿ.